ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ನನ್ನ ಧ್ವನಿಯಲ್ಲಿ ಅಮ್ಮ ನನ್ನ ಈ ಜನುಮ ನಿನ್ನ ಆರಾಧಮ್ಮ ಅಂತ ಸಾಂಗನ್ನು ಹಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಮ್ಮ ನನ್ನ ಈ ಜನುಮ ನಿನ್ನ ವರದಾನಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಹಾಲಾಲಿ ಪದ ನನಗೆ ಒಳ್ಳೆಗೆ ಸದಾ ನೀಲದೆ ಮಿಡಿದಿದೆ ಅಮ್ಮ. ಗುಡಿಯ ಹಂಗಿರದ ಕೀರ್ತನೆ ಬೇಕಿರದ ನಡೆಯುವೆ ದೈವವೇ ಅಮ್ಮ. ಅಮ್ಮ ನನ್ನ ಈ ಜನುಮ ನಿನ್ನ ವರದಾನೆ ಅಮ್ಮ, ನಿನ್ನವೆಂದು ಕೈ ತುತ್ತು ಸಾಕು, ಜನ್ಮ ಪೂರ್ತಿ ಉಪವಾಸ ಇರುವೆಯ. ನಿನ್ನ ಒಂದು ಅಪ್ಪುಗೆಯ ಸಾಕು, ಆ ನೆನಪಿನಲ್ಲಿ ಸೆರೆವಾಸ ಇರುವೆನು. ನಿನ್ನೆ ನನ್ನ ಲೋಕವು, ನೀನೇ ನನ್ನ ಜೀವವು, ನೀನೇ ನನಗೆ ಎಲ್ಲವೂ ಅಮ್ಮ. ಅಮ್ಮ ನನ್ನ ಈ ಜನುಮ ನಿನ್ನ ವರದಾನಮ್ಮ, ಅಮ್ಮ ನಿನಗ್ಯಾರು ಸಮ, ನನಗೆ ಜಗ ನೀನೇ ಅಮ್ಮ. ಅಮ್ಮ ನಿನ್ನವೆಂದು ಸ್ವಾತಂತ್ರ್ಯ ಸಾಕು, ನೋವೆಲ್ಲ ನಾನುಂಗಿ ನಗುವೆನು. ನಿನ್ನು ಒಮ್ಮೆ ಬೆನ್ನು ತಟ್ಟುವ ಸಾಕು, ಜಗವೆಲ್ಲ ನಾ ಗೆದ್ದು ಬರುವೆನು. ನೂರು ನೂರು ದೇವರು ನಿನ್ನ ಒಳಗೆ ಇರುವರು ಎಂಬ ನಿಜವಾದ ಅರಿತೇನು ಅಮ್ಮ. ಅಮ್ಮ ನನ್ನ ಈ ಜನುಮ ನಿನ್ನ ವರದಾನ ಅಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗವು ನೀನೇ ಅಮ್ಮ. ಅಮ್ಮ ಅಮ್ಮ ನನ್ನ ಈ ಜನುಮ ನಿನ್ನ ವರದಾನಮ್ಮ, ಅಮ್ಮ ನಿನಗ್ಯಾರು ಸಮ, ನನಗೀ ಜಗವೇ ಅಮ್ಮ. ನೋಡಿ ಸ್ನೇಹಿತರೆ, ನನ್ನ ಧ್ವನಿಯಲ್ಲಿ ಈ ಹಾಡನ್ನು ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.